ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಭಾನುವಾರ ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀವಿ. ನೀವು ನೋಡ್ತಾ ಇದ್ರೆ ಒಂದು ವಿಶೇಷವಾದ ಜಾಗಕ್ಕೆ ನಾವು ಬಂದಿರೋದದ್ದು ಸತ್ಯ ಸ್ನೇಹಿತ. ತಾವರೆಕೆರೆ ಸರ್ಕಲ್ ನಿಯರ್ ಲೊಕೇಟ್ ಆಗಿರುವಂತಹ ನಂದ ಗೋಶಾಲೆ. ಅಂದ್ರೆ ಇವತ್ತು ಗೋಶಾಲೆಯಲ್ಲಿ ಅಗ್ನಿಹೋತ್ರ ಅನ್ನುವಂತಹ ಒಂದು ಕಾರ್ಯಕ್ರಮವನ್ನ ನಂದಿ ಗೋಕುಲ ಅನ್ನುವಂತಹ ಗೋಶಾಲೆಯಲ್ಲಿ ಹಮ್ಮಿಕೊಂಡಿದ್ರು. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನು ಕೂಡ ಆಹ್ವಾನಿಸಿದ್ರು. ಸೊ ಇಲ್ಲಿಗೆ ಬಂದದ್ದು ಮುಂದೆ ವಿಡಿಯೋ ನೋಡ್ತಾ ಹೋದ್ರೆ ನಿಮಗೆ ಎಷ್ಟು ಖುಷಿ ಕೊಡುತ್ತೆ ಅಂದ್ರೆ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ವಿಡಿಯೋ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸೊ ನಾವಿನ್ನೂ ಬರ್ತಿದಾಗೇನೆ ನಮ್ಮ ಕೆಲಸ ಕಾರ್ಯಗಳೆಲ್ಲ ಶುರು ಮಾಡ್ಕೊಂಡ್ವಿ. ಹಾಗೆ ಇವತ್ತು ಇಲ್ಲಿ ಎಲ್ಲಾ ತರಹದ ದೇಶಿ ಆಟಗಳನ್ನ ಹಮ್ಮಿಕೊಳ್ಳಲಾಗಿತ್ತು. ಆ, ಗೋಲಿ ಆಟಗಳಾಗ್ಬೋದು, ಕಬಡ್ಡಿ ಆಗ್ಬೋದು, ಮ್ಯೂಸಿಕಲ್ ಚೇರ್ ಆಗ್ಬೋದು, ಹಾಗೆ ಸಾಂಗ್ಸ್ ಸಿಂಗಿಂಗ್ ಮಾಡಿಸೋದಾಗ್ಬೋದು, ಡಾನ್ಸ್ ಮಾಡಿಸೋದಾಗ್ಬೋದು, ಕೆಲವೊಂದು ಧ್ಯಾನಗಳನ್ನ ಮಾಡಿಸೋದಾಗ್ಬೋದು, ಮತ್ತೆ ಗೋಲಿ ಆಡೋದಾಗ್ಬೋದು, ಏನೆಲ್ಲ ದೇಶಿ ಆಟಗಳು ಅಂತ ಇದೆಯೋ ಅಷ್ಟು ಆಟಗಳನ್ನ ಇವತ್ತು ಇಲ್ಲಿ ಆಡಿಸ್ತಾ ಇದ್ರು. ಹಾಗೆ ನಾನು ಕೂಡ ಬಂದಿರುವಂತಹ ಅವಕಾಶಗಳು, ಸಿಕ್ಕಿರುವಂತಹ ಅವಕಾಶಗಳನ್ನ ಬಳಸ್ಕೊಳ್ಳೇಬೇಕಲ್ವಾ? ಬಳಸ್ಕೊಂಡಿಲ್ಲ ಅಂತಂದ್ರೆ ಹೇಗೆ? ಸೊ ಇವತ್ತು ನಾನು ಕೂಡ ಆಟ ಆಡೋಣ ಅಂತೇಳಿ ನಾನು ಕೂಡ ಇವತ್ತು ಇಲ್ಲಿ ಆಟ ಆಡಿಸ್ತಿದ್ದಂತಹ ಕಬಡ್ಡಿ, ಮೊದಲನೇ ಗೇಮ್ ಬಂದು ಕಬಡ್ಡಿ ಆಟವನ್ನ ಆಡಿಸ್ತಾ ಇದ್ರು. ನಾನು ಕೂಡ ಸ್ಕೂಲ್ ಟೈಮ್ಸ್ ಅಲ್ಲಿ ಇದ್ದಾಗೆಲ್ಲ ತುಂಬಾನೇ ಚೆನ್ನಾಗಿರ್ತಾ ಇತ್ತು. ಅವಾಗ ನಾನು ಕಬಡ್ಡಿ ಗೇಮ್ಸ್ ಅಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೆ. ನಾವು ಕೆಲವೊಂದು ಗೇಮ್ಸ್ ಸ್ಪೋರ್ಟ್ಸ್ ಅಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡಿದ್ದು ಉಂಟು. ಸೊ ಇವತ್ತು ಕೂಡ ಇದು ಸುಮಾರು ಹಳೆಯ ನೆನಪುಗಳು, ಅಂದ್ರೆ ಬಾಲ್ಯದ ನೆನಪುಗಳನ್ನ ತುಂಬಾನೇ ನೆನಪಿಸ್ತು. ಹಾಗೆ ಒಂದ್ ಸ್ವಲ್ಪ ತುಂಬಾ ಚೆನ್ನಾಗಿ ಮೈಂಡ್ ರಿಫ್ರೆಶ್ ಅಂತ ಅನ್ನಿಸ್ತು. ಒಂಥರ ಎನರ್ಜಿ ಬೂಸ್ಟ್ ಆಯ್ತು. ಒಂದಷ್ಟು ಕಡ್ ಅಲ್ಲಿ ಕಳೆದಿದ್ದು ಒಂದಷ್ಟು ಕಡಿಮೆ ಕಾಲಾವಕಾಶ ಆದ್ರೂ ಕೂಡ ಏನೋ ಒಂಥರ ತುಂಬಾನೇ ಚೆನ್ನಾಗಿತ್ತು. ನಾನು ಅವಾಗಲೇ ಹೇಳ್ದಾಗೆ ತುಂಬಾನೇ ಬಾಲ್ಯದ ನೆನಪುಗಳನ್ನ ಅಲ್ಲಿ ನೆನಪಿಸ್ತಾ ಇತ್ತು. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ವಯಸ್ಸಾಗಿರೋರಾಗಿರ್ಬೋದು, ಇನ್ನೂ ವಯಸ್ಕರರಿರ್ಬೋದು, ಕೆಲವೊಂದು ಚಿಕ್ಕ ಚಿಕ್ಕ ಮಕ್ಳುಗಳಾಗ್ಬೋದು, ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ನಿಜವಾಗ್ಲೂ ಅವರ ಎನರ್ಜಿ ನೋಡಿ ನಮ್ಗೆ ನಿಜಕ್ಕೂ ಖುಷಿ ಆಯ್ತು. ನಂತರ ಬಂದು ಮ್ಯೂಸಿಕಲ್ ಚೇರ್ ಅಂತ ಏನ್ ಹೇಳ್ತೀವಲ್ವಾ, ಅದ್ರಲ್ಲೂ ಕೂಡ ಆಡ್ಸಿದ್ರು. ಯಾಕಂದ್ರೆ ತುಂಬಾ ಜನ ಇದ್ದಿದ್ರಿಂದ ಆಲ್ರೆಡಿ ಫಸ್ಟ್ ಒಂದ್ ರೌಂಡ್ ಆಡ್ಸಾಗಿತ್ತು. ನಾನು ಕೂಡ ಸೆಕೆಂಡ್ ರೌಂಡ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದೆ. ನಿಜವಾಗ್ಲೂ ತುಂಬಾ ಖುಷಿ ಕೊಡ್ತು ಫ್ರೆಂಡ್ಸ್. ನೀವು ವಿಡಿಯೋದಲ್ಲಿ ನೋಡ್ತಿದ್ರೆ ಗೊತ್ತಾಗ್ತಿರತ್ತೆ ನಾವೆಷ್ಟು ಎಂಜಾಯ್ ಮಾಡ್ತಾ ಇದ್ವಿ ಅಂತೇಳಿ. ಯಾಕಂದ್ರೆ ಸಿಗುವಂತಹ ಚಿಕ್ಕ ಚಿಕ್ಕ ಅವಕಾಶಗಳನ್ನ ನಾವು ಬಳಸ್ಕೊಳ್ಳೇಬೇಕಲ್ವಾ? ಈ ಒಂದು ಅವಕಾಶದಿಂದ ನಮ್ಗೆ ಖುಷಿ ಕೊಡುತ್ತೆ. ಹಾಗೆ ನಮ್ಮ ಬಾಲ್ಯದ ಒಂದಷ್ಟು ಹಳೆಯ ನೆನಪುಗಳನ್ನ ಮೆಲ್ಕಾಕ್ತಾ ಆ ಒಂದು ಕ್ಷಣವನ್ನ ನಾವು ಖುಷಿಯಿಂದ ಕಳೀತಾ ಇದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಆ ವಾತಾವರಣಕ್ಕೂ ನಮ್ಗಲ್ಲಿ ಯಾರು ಗೊತ್ತಿರೋರು ಇರ್ಲಿಲ್ಲ. ಗೊತ್ತಿರೋ ಅಂದ್ರೆ ಅಲ್ಲಿ ಯಾರೋ ಒನ್ ಆರ್ ಟೂ ಪರ್ಸನ್ಸ್ ಅಷ್ಟೇ ನಮ್ಗೆ ಯಾರು ಇನ್ವೈಟ್ ಮಾಡಿದ್ರು ಅವರಷ್ಟೇ ಗೊತ್ತಿದ್ರು. ಆದ್ರೂ ಒಂದಷ್ಟು ಕ ಸಮಯಗಳ ಕಾಲ ಬೇರೆ ಹೊಸ ಹೊಸ ಜನರ ಜೊತೆ ಬೆರ್ತಿದ್ದು, ಅವ್ರ ಜೊತೆ ಸೇರಿ ಆಟ ಆಡಿದ್ದು ನಿಜಕ್ಕೂ ಖುಷಿ ಕೊಡ್ತು ಫ್ರೆಂಡ್ಸ್. ನಿಮ್ಗೂ ಯಾವಾಗಾದ್ರೂ ಈ ತರ ಅವಕಾಶಗಳು ಸಿಕ್ಕಿದಾಗ ಯಾರೋ ಮಿಸ್ ಮಾಡ್ಕೋಬೇಡಿ. ಕೆಲವರು ತುಂಬಾ ಮುಜುಗರ ಪಟ್ಕೋತಾರೆ, ಹೇಗೆ ಏನು ಅಂತ. ಏ ಯಾಕೆ ಹಂಗ ಅನ್ಕೋಬೇಕಲ್ವಾ? ಏನೋ ಅವರವರ ಅನಿಸಿಕೆ, ಅವರವರ ಇಷ್ಟ. ಅವ್ರಿಗೆ ಆಸೆ ಇತ್ತು, ಅವ್ರಿಗೆ ಇಂಟ್ರೆಸ್ಟ್ ಇತ್ತು ಅಂತಂದ್ರೆ ಪಾರ್ಟಿಸಿಪೇಟ್ ಮಾಡ್ಬೋದು, ಇಲ್ಲ ಅಂದ್ರೆ ಇರ್ಬೋದಲ್ವಾ ಆ ಥರ. ಸೊ ನೀವು ಈ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಈ ವಿಡಿಯೋದಲ್ಲೂ ಕೂಡ ಫಸ್ಟ್ ರೌಂಡಲ್ಲಿ ಕೂಡ ಆಟ ಆಡಿಸಿದ್ರು. ಆ ರೌಂಡಲ್ಲೂ ಕೂಡ ಏನು ಯಂಗ್ ಪೀಪಲ್ಸ್ ಅಂತ ಅಂತೀವಿ, ಎಲ್ಲರೂ ಔಟಾಗಿ ಹೋಗ್ಬಿಟ್ರು. ಆ ರೌಂಡಲ್ಲಿ ವಿನ್ ಆಗಿದ್ದೆ ತುಂಬ ವೈ ತುಂಬ ಅಂತಂದರೆ ಒಟ್ಟು ವಯಸ್ಸಾಗಿರೋರೇನೆ ಅವರು, ಅವರೇನೆ ಕೂಡ ವಿನ್ ಆದರು. ಸೊ ಈ ಸೆಕೆಂಡ್ ರೌಂಡಲ್ಲೂ ಅಷ್ಟೇ ನಾವೆಲ್ಲ ಆಡ್ತಾ ಇದ್ವಿ, ಎಲ್ಲರೂ ಆಡ್ತಾ ಇದ್ವಿ. ನಾನು ಕೂಡ ಸುಮಾರು ಇನ್ನೊಂದು ಮೂರು ರೌಂಡ್ ಇತ್ತು ಫೈನಲ್ಗೆ ಹೋಗೋದಕ್ಕೆ, ಅವಾಗ ನಾನು ಕೂಡ ಔಟ್ ಆಗೋಗ್ಬಿಟ್ಟೆ. ನಮ್ಮ ರೌಂಡಲ್ಲೂ ಕೂಡ ವಯಸ್ಸಾಗಿರೋರೇ ಗೊತ್ತಾ ವಿನ್ ಆಗಿದ್ದು. ಹಾಗೆ ಆಟ ಆಡ್ತಾ ತುಂಬಾನೇ ಖುಷಿ ಆಗ್ತಿತ್ತು, ತುಂಬಾನೇ ಎಂಜಾಯ್ ಮಾಡಿದ್ವಿ. ಹಾಗೆ ಮತ್ತೆ ಹೇಳ್ತಾ ಇದ್ದೀನಿ, ಮೈಂಡ್ ತುಂಬಾನೇ ರಿಫ್ರೆಶ್ ಅಂತ ಅನ್ನಿಸ್ತು. ಹೀಗೆ ಮುಗಿಸ್ಕೋತಾ ನಮ್ಮ ಪುಟ್ಟನು ಕೂಡ ಇವತ್ತು ನಾನು ಕರ್ಕೊಂಡು ಹೋಗಿದ್ದೆ, ಅವನು ಕೂಡ ತುಂಬ ಎಂಜಾಯ್ ಮಾಡ್ತಾ ಇದ್ದ. ಹಾಗೆ ಅವರು ಬೇರೆಯವರೆಲ್ಲ ನೋಡ್ತಾ ಅವನನ್ನ ನಾನು ಆದಷ್ಟು ಕಟ್ ಮಾಡೋದಕ್ಕೆ ಜಾಸ್ತಿ ಸ್ಟ್ರಿಕ್ಟ್ ಮಾಡೋದಕ್ಕೆಲ್ಲ ಹೋಗಲ್ಲ, ಎಷ್ಟಿರ್ಬೇಕು ಅಷ್ಟರಲ್ಲಿ ಇರುತ್ತೆ. ಅವ್ನು ಸ್ವಲ್ಪ ಫ್ರೀ ಆಗಿರಲಿ, ಅವ್ನು ಫ್ರೀಯಾಗಿ ಆಡ್ಕೊಂಡಿರ್ಲಿ ಅಂತ ಬಿಟ್ಬಿಡ್ತೀನಿ ಆದಷ್ಟು ನಾನು. ಅವನು ಕೂಡ ಒಂದಷ್ಟು ಎಂಜಾಯ್ ಮಾಡ್ತಿದ್ದ, ಅವನಿಗೂ ಫುಲ್ ಖುಷಿ ಆಗೋಗ್ಬಿಡ್ತು.
ಆಡ್ತಾ ಟೈಮ್ ಹೋಗಿದ್ದೇ ಗೊತ್ತಾಗ್ಲಿಲ್ಲ. ಸೊ ಟೈಮ್ ನೋಡುವಷ್ಟೊತ್ತಿಗೆ ಆಲ್ಮೋಸ್ಟ್ ಒಂದೂವರೆ ಎರಡು ಗಂಟೆ ಹಾಗೆ ಬಿಡ್ತು. ಊಟ ಕೂಡ ಮುಗಿಸ್ಕೊಂಡು ಹೊರಟ್ವಿ ಫ್ರೆಂಡ್ಸ್. ಇದಾಗಿತ್ತು ಇವತ್ತಿನ ವಿಡಿಯೋ.
ಇನ್ನಷ್ಟು.
ವಿಡಿಯೋಗಾಗಿ ನನ್ನ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ.